ಎಲ್ರಿಗೂ ನಮಸ್ಕಾರ. ನಾನು Usha Shetty kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ ಮೊಳಕೆ ಬಂದ ಹೆಸರು ಕಾಳಿನ ಕೋಸಂಬರಿ. ಕೋಸಂಬರಿ ಮಾಡಬೇಕು ಅಂದರೆ ಇವತ್ತು ಬೆಳಿಗ್ಗೆ ಬೆಚ್ಚಗಿರೋ ನೀರಿನಲ್ಲಿ ಹೆಸರು ಕಾಳನ್ನು ಒಂದು 6 ಗಂಟೆಗಳ ಕಾಲ ನೆನೆ ಇಟ್ಟು ಮಧ್ಯಾಹ್ನದ ಹೊತ್ತಿಗೆ ನೀರನ್ನು ಬಸಿದು ಒಂದು ಬಟ್ಟೆಯಲ್ಲಿ ಗಟ್ಟಿಯಾಗಿ ಕಟ್ಟಿ ರಾತ್ರಿ ಇಡೀ ಇಡಬೇಕು. ಮಾರನೇ ದಿನ ಬೆಳಿಗ್ಗೆ ಎದ್ದಾಗ ಆ ಹೆಸರು ಕಾಳೆಲ್ಲ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಕಾಳುಗಳನ್ನ ಹಾಗೆ ಉಪಯೋಗಿಸೋಕ್ಕಿಂತ ಮೊಳಕೆ ತರಿಸಿ ಉಪಯೋಗಿಸಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚೆನ್ನಾಗಿ ಮೊಳಕೆ ಬಂದಿರೋ ಹೆಸರು ಕಾಳಿದೆ. ಕೇವಲ 5 ನಿಮಿಷದಲ್ಲಿ ರುಚಿಕರವಾದ ಹೆಸರು ಕಾಳಿನ ಕೋಸಂಬರಿ ಯಾವ ರೀತಿ ಮಾಡಬೇಕು ನೋಡೋಣ ಬನ್ನಿ. 2 ಚಮಚ ತೆಂಗಿನ ಎಣ್ಣೆನ ಕಾಯಿಸ್ಲಿಕ್ಕೆ ಇಟ್ಟಿದ್ದಿದೆ. ಚೆನ್ನಾಗಿ ಮೊಳಕೆ ಬಂದಿರೋ ಹೆಸರು ಕಾಳು ಇದನ್ನು ಒಗ್ಗರಣೆ ಹಾಕೋಣ. ಎಣ್ಣೆ ಕಾಯ್ದಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಇದಕ್ಕೆ ಸ್ವಲ್ಪ ಇಂಗಿನ ಪುಡಿ. ಒಗ್ಗರಣೆ ಹಾಕಿ ಆಯಿತು. ಇನ್ನು ಇದಕ್ಕೆ ಮೊಳಕೆ ಬಂದಿರೋ ಕಾಳುಗಳನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದರ ಜೊತೆಗೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡಿ ಸ್ವಲ್ಪ ಉಪ್ಪು ಲಿಂಬೆಹಣ್ಣನ್ನು ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ತುಂಬ ಟೇಸ್ಟಿಯಾದ ಹೆಸರು ಕಾಳಿನ ಕೋಸಂಬರಿ ರೆಡಿ ಆಯಿತು. ರುಚಿ ರುಚಿಯಾದ ಹೆಸರು ಕಾಳಿನ ಕೋಸಂಬರಿ ರೆಡಿಯಾಗಿದೆ. ಇದನ್ನು ಊಟಕ್ಕೂ ಸೈಡ್ ಅಂತ ಬಡಿಸ್ಬೋದು, ಇಲ್ಲ ಡಯಟ್ ಮಾಡೋರು ಡೈರೆಕ್ಟಾಗಿ ಇದನ್ನು ಯಾವುದೇ ಅನ್ನದ ಜೊತೆಗೂ ಬೇಡ, ಯಾವುದು ಬೇಡ, ಡೈರೆಕ್ಟಾಗಿ ಇದನ್ನು ಪ್ಲೇಟ್ನಲ್ಲಿ ಹಾಕ್ಕೊಂಡು ತಿಂದರೂ ತುಂಬ ಸೂಪರಾಗಿರುತ್ತೆ. ತುಂಬ ಪ್ರೋಟೀನ್ ಯುಕ್ತವಾದ ಈ ಒಂದು ಕೋಸಂಬರಿನ ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.